ಹರಿ ಓಂ.
ನಮಸ್ಕಾರ ಪಂಡಿತ್ರೆ.
ನಮಸ್ಕಾರ. ಹೇಳಿ ತಾಯಿ, ಏನ್ ಫೋನ್ ಮಾಡಿದ್ದು?
ಪಂಡಿತ್ರೆ, ನೀವು ಹೇಳ್ದಾಗೆ ನಿಮ್ಮ ಸೂಚನೆ ಹಾಗೆ ನಾಳೆ ನಾನು ಸಾಮ್ರಾಟ್ ಮತ್ತೆ ಊರ್ಮಿಳಾ ಪ್ರಶಸ್ತಾತ್ರನ ಮುಗಿಸ್ತಾ ಇದ್ದೀನಿ. ಅದೊಂದು ಶಾಸ್ತ್ರ ಮುಗಿದ್ರೆ ಇನ್ ಮುಂದೆ ಎಲ್ಲ ಒಳ್ಳೇದೇ ಆಗುತ್ತಲ್ವಾ?
ನಿಮ್ಗೆ ತಿಳಿದೇ ಇರೋದೇನಿಲ್ಲ, ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ. ಈ ಶಾಸ್ತ್ರ ನೀವು ಮಾಡ್ತಿದ್ದೀರಾ, ಒಳ್ಳೇದು. ಆದ್ರೆ ಇದಕ್ಕೆ ನಿಮ್ಮ ಮಗ ಸೊಸೆ ಒಪ್ಪಿಗೆ ಇದೆಯಾ? ಅವ್ರಿಗೆ ಈ ವಿಷಯ ತಿಳಿಸಿದ್ದೀರಾ? ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಈ ಶಾಸ್ತ್ರ ಇಬ್ಬರಿಗೂ ಇಷ್ಟ ಇದ್ದು ಆಗ್ಬೇಕು. ಇಲ್ಲದೆ ಹೋದ್ರೆ ನೀವು ಈ ಶಾಸ್ತ್ರ ಮಾಡಿಸಿದ್ರು ಯಾವ ಪ್ರಯೋಜನನೂ ಆಗಲ್ಲ.
ಪಂಡಿತ್ರೆ, ನನ್ನ ಮಗ ನನ್ನ ಮಾತನ್ನ ಒಪ್ಪೇ ಒಪ್ತಾನೆ. ಅವನು ಯಾವತ್ತೂ ನಾನು ಹಾಕಿದ ಗೆರೆನೂ ದಾಟಿಲ್ಲ ಅಂತೀನಿ.
ನಿಮ್ಮ ಮಗ ನಿಮ್ಮ ಮಾತನ್ನು ಒಪ್ತಾನೆ, ಅದನ್ನ ನಾನು ಒಪ್ತೀನಿ. ಆದ್ರೆ
ಆದರೆ
ನಿಮ್ಮ ಸೊಸೆಗೆ ಈ ಶಾಸ್ತ್ರ ಒಪ್ಪಿಗೆ ಇದೆಯಾ? ಆಕೆ ಜೊತೆ ಈ ವಿಚಾರವಾಗಿ ನೀವು ಮಾತಾಡಿದ್ದೀರಾ?
ಇಲ್ಲ ಪಂಡಿತ್ರೆ, ನಾನು ನೇರವಾಗಿ ಅವಳ ಹತ್ರ ಮಾತಾಡಿಲ್ಲ. ಆದರೆ ಈ ವಿಚಾರ ಅವಳಿಗೆ ಕಿವಿಗೆ ಬಿದ್ದಿದೆ ಅನ್ಕೋತೀನಿ.
ಇದೆ ಇದೇ ನೀವು ಮಾಡ್ತಾ ಇರೋ ಮೊದಲನೇ ತಪ್ಪು. ನೋಡಿಮ್ಮ, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಈ ಶಾಸ್ತ್ರ ಬೇಡ ಅಂತ ನಿರ್ಧಾರ ಮಾಡಿದ್ರೆ ನಿಮ್ಮ ಕನಸಿನ ಗೋಪುರ ಒಂದೇ ಕ್ಷಣಕ್ಕೆ ಬಿದ್ದು ನೆಲಸಮ ಆಗೋಗುತ್ತೆ. ಹಾಗಾಗ್ಬಾರ್ದು ಅನ್ನೋದಾದ್ರೆ ಇಬ್ರತ್ರನೂ ಮಾತಾಡಿ ಈ ಶಾಸ್ತ್ರಕ್ಕೆ ಒಪ್ಸಿ. ಇಬ್ರು ಮನಸ್ಪೂರ್ವಕವಾಗಿ ಈ ಶಾಸ್ತ್ರಕ್ಕೆ ಒಪ್ಪಿದ್ರೆ ಮಾತ್ರ ನಿಮ್ಮ ಆಸೆ ಈಡೇರುತ್ತೆ. ಆಮೇಲೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ.
ಪಂಡಿತ್ರೆ, ಅವರಿಬ್ಬರು ಖಂಡಿತ ನನ್ನ ಮಾತನ್ನ ಒಪ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂದರೆ ಅವರಿಬ್ಬರ ಮಧ್ಯೆ ಇತ್ತೀಚೆಗೆ ತುಂಬ ಅನ್ಯೋನ್ಯತೆ ಇದೆ.
ಆದ್ರೂ ಎದ್ದೋಗೋ ಮಾತು ಬಿದ್ದೋಗ್ಲಿ ಅಂತ ಇಬ್ರತ್ರನೂ ಒಂದ್ಸರಿ ಮಾತಾಡಿ, ಒಳ್ಳೇದಾದ್ರೆ ನಿಮಗೆ ಕ್ಷೇಮ.
ಸರಿ ಪಂಡಿತ್ರೆ, ನೀವು ಹೇಳ್ದಾಗೆ ಮಾಡ್ತೀನಿ. ಅವರಿಬ್ಬರು ಹೊರಗಡೆ ಹೋಗಿದ್ದಾರೆ, ಬರಲಿ. ಬಂದ ಕೂಡಲೇ ಇಬ್ಬರ ಹತ್ರನೂ ಈ ವಿಚಾರ ಮಾತಾಡ್ತೀನಿ.
ಸರಿ, ಹಾಗೆ ಮಾಡಿ.
ನಮಸ್ಕಾರ ಪಂಡಿತ್.
ಹರಿ ಓಂ.
ರಾಜೇಶ್ವರಿ, ನಿನ್ನ ನಿರ್ಧಾರನೇ ಎಲ್ಲರೂ ನಿರ್ಧಾರ ಅನ್ಕೋಬೇಡ. ನೀನು ಹೇಳ್ದಾಗೆ ಇಬ್ಬರೂ ಒಪ್ಕೋಬೇಕು ಅಂತ ಯಾವ ಕಾನೂನೂ ಇಲ್ಲ. ನಿನ್ನ ಮಗ ನಿನ್ನ ಮಾತನ್ನು ಒಪ್ಕೋಬೋದೋ ಏನೋ.
ಆದರೆ ಸೊಸೆನೂ ನಿನ್ನ ಮಾತು ಒಪ್ಕೊಂಡ್ಬಿಡ್ತಾಳೆ ಅಂತ ಹೇಗೆ ಅನ್ಕೊಂಡ್ಬಿಡ್ತೀಯ?
ನನ್ನ ಮನೆಯಲ್ಲಿ ಈ ರಾಜೇಶ್ವರಿ ಮಾತನ್ನ ಒಪ್ಪಲ್ಲ ಅಂತ ಯಾರೂ ಹೇಳಲ್ಲ.
ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನನ್ನ ಸೊಸೆಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ನೇರವಾಗಿ ನಿನಗೆ ಹೇಳ್ತಾಳೆ. ನಿನ್ನಿಷ್ಟಕ್ಕೆ ಅವಳು ಯಾವತ್ತೂ ಮನಸ್ಸನ್ನು ಬದಲಾಯಿಸಲ್ಲ. ಅದಕ್ಕೆ ಒಳ್ಳೆ ಉದಾಹರಣೆ ಅಂದರೆ, ನೀನು ನಿನ್ನ ಮಗನ್ನ ಬಿಡಿಸೋ ವಿಚಾರದಲ್ಲಿ ಪಂಡಿತರ ಮುಖಾಂತರ ಹೋಗೋಣ ಅಂತ ನೀನು ಹೇಳಿದ್ರು, ಅವಳು ಕಾನೂನು ಮುಖಾಂತರನೇ ಹೋದ್ಲು. ಆದರೆ ತಮಾಷೆ ಅಂದರೆ ಇಲ್ಲಿ ಗೆದ್ದಿದ್ದು ಅವಳು, ಸೋತಿದ್ದು ನೀನು. ನೀನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ, ಇನ್ನೊಬ್ಬರ ಆಸೆ ಆಕಾಂಕ್ಷೆಗಳನ್ನು ನೀನು ನಿರ್ಧಾರ ಮಾಡೋಕ್ಕೆ ಹೋಗಬೇಡ. ಯಾವುದಕ್ಕೂ ಪಂಡಿತರು ಹೇಳಿದಾಗೆ ಅವರಿಬ್ಬರ ಹತ್ರ ಮಾತಾಡಿ ಮುಂದುವರಿ. ನನ್ನ ಮಾತು ಅರ್ಥ ಆಯಿತು ಅಂದ್ಕೋತೀನಿ. ಒಂದು ವೇಳೆ ಅರ್ಥ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಸರ್, ಸುಮ್ಮನೆ ನಮ್ಮ ಮೂಡ್ ಔಟ್ ಮಾಡಕ್ ನೋಡಿ ನೀವ್ಯಾಕೆ ಬಕ್ರ ಆಗ್ತೀರಾ? ನನ್ನ ಗಂಡ ಬರೋದ್ಕಿಂತ ಮುಂಚೆ ಇಲ್ಲಿಂದ ಹೊರಟ್ಬಿಡಿ, ನಿಮಗೆ ಕ್ಷೇಮ.
ಸಾರಿ, ನಮ್ಮ ಮಾಜಿ ಕೈದಿ ಬಂದ್ಮೇಲೆ ಕಷ್ಟ ಸುಖ ಮಾತಾಡ್ಕೊಂಡೇ ಹೋಗ್ತೀನಿ.
ನಾನು ಬಂದಾಯ್ತು ಪೊಲೀಸ್ ಮಾಮ.
ಏನಂದೆ? ನನ್ನನ್ನೇ ಪೊಲೀಸ್ ಮಾಮ ಅಂತ್ಯಾ?
ಹೇಳು ಬನ್ನಿ. ಹೆಂಡತಿ, ಈ ಇರಿಟೇಷನ್ ಮಾಡೋರ್ ಮುಖಾನ ಅವ್ರು ಆಡೋ ಮಾತನ್ನ ಕೇಳಕ್ಕೆ ನೋಡಕ್ಕೆ ನನಗಿಷ್ಟ ಆಗಲ್ಲ. ಇವ್ರು ಇಲ್ಲಿ ಯಾಕೆ ಬಂದಿದ್ದಾರೆ? ಇವ್ರು ನಿನ್ಗೆ ಏನಾದ್ರು ಹೇಳಿದ್ರಾ?
ಇಲ್ಲ ರೌಡಿ ಯಜಮಾನ್ರೆ, ನಿಮ್ಮ ಹತ್ರನೇ ಹೇಳ್ತಾರಂತೆ.
ನನ್ನ ಹತ್ರ ಹೇಳೋದೇನಿರುತ್ತೆ ಕಿರಿಕು? ನಾನು ಬೇರೆ ಊಟಕ್ಕೆ ಇಲ್ಲಿ ಏನು ಅರೇಂಜ್ ಮಾಡಿಲ್ಲ, ಇಲ್ಲಿ ಊಟಕ್ಕೇನು ಅರೇಂಜ್ಮೆಂಟ್ ಮಾಡಿಲ್ಲ ಅಂತ ಹೇಳಿ ಇವ್ರನ್ನ ಕಳಿಸ್ಕೊಡ್ಬೋದಿತ್ತಲ್ವಾ? ಪಾಪ ಊಟ ಗೀಟ ಇದೇನೋ ಅಂತ ಕಾಯ್ಕೊಂಡಿದ್ರೆ ಕಷ್ಟ ಅಲ್ವಾ?
ಏಯ್, ಗಂಡ ಹೆಂಡತಿ ಇಬ್ರು ಕೊಬ್ಬಲ್ ಮಾತಾಡ್ತಾ ಇದ್ದೀರಾ. ನನ್ನ ಬಗ್ಗೆ ಇನ್ನೂ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ.
ಗೊತ್ತು ಮಾಡ್ಕೊಂಡು ನಾವೇನ್ ನಿಮ್ಮ ಹೆಸರಲ್ಲಿ ಆಚಾರ್ಚನೆ ಮಾಡಿಸ್ಬೇಕಾ ಸರ್?
ನಿಮ್ ಬಗ್ಗೆ ತಿಳ್ಕೊಳ್ಳೋಷ್ಟು ಒಳ್ಳೆ ಕ್ಯಾರೆಕ್ಟರ್ ಏನ್ ನಿಮ್ದಲ್ಲ. ನೀವಂತ ಮಹಾಪುರುಷರೇನೂ ಅಲ್ಲ. ಕೊನೆ ಪಕ್ಷ ನಮ್ಮ ರೌಡಿ ಯಜಮಾನ್ರಿಗಿರೋ ಗತ್ತು ಗಾಂಭೀರ್ಯದಲ್ಲಿ ಎಳ್ಳಷ್ಟು ನಿಮಗಿದ್ದಿದ್ರೆ.
ಏಯ್, ನಿನ್ನ ಗಂಡ ಕೈದಿ.
ಯಾರು ಹೇಳಿದ್ ನನ್ ಕೈದಿ ಅಂತ? ಯಾರು ಹೇಳಿದ್ದು?
ಯಾರು ಯಾಕೋ ಹೇಳ್ಬೇಕು, ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನನ್ನ ಪ್ರಕಾರ ನೀನು ಕೈದಿನೇ.
ಅದು ನಿಮ್ಮ ಪ್ರಕಾರ ಅಷ್ಟೇ. ನನ್ನ ಯಜಮಾನ್ರು ಖೈದಿ ಅಲ್ಲ. ನಾವ್ ಹೋಗಿದ್ ಕಡೆ ಎಲ್ಲ ಸುಮ್ನೆ ಬರ್ಬೇಡಿ, ನಿಮ್ಗೆ ಮರ್ಯಾದೆ ಕಮ್ಮಿ. ಜಾಸ್ತಿ ವಿಷಯನ ಹೇಳ್ದಾಡ್ದೆ ನೀವಿಲ್ಲಿ ಬಂದಿರೋ ಕಾರಣ ಹೇಳಿ ಇಲ್ಲಿಂದ ಹೊರಟ್ಬಿಡಿ.
ಕಾರಣ ಹೇಳ್ಬೇಕಾ? ನಿಜ ಹೇಳ್ಬೇಕು ಅಂದ್ರೆ ಉದ್ದೇಶಪೂರ್ವಕವಾಗಿ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದೀವಿ.
ಕಾರಣ?
ಕೊಲೆಗಾರನ್ ಹಿಂಬಾಲ್ಸಕ್ಕೆ ಕಾರಣ ಬೇಕಾ? ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದೀನಿ.
ಎಲ್ಲದಕ್ಕೂ ಒಂದು ಸಮಯ ಅನ್ನೋದಿರುತ್ತೆ, ಕೇಳಿ ಮಾಡ್ಬೇಕಾಗತ್ತೆ.
ನೀನೇನ್ ಕೇಳಿ ಮಾಡಿನೇ ಈ ಜಾಗಕ್ಕೆ ರೊಮ್ಯಾನ್ಸ್ ಮಾಡಕ್ ಬಂದಿದ್ಯಾ? ಇದೇ ನಿಮ್ ತಾತನ್ ಜಾಗನ?
ಮಾತಾಡೋದಕ್ಕೆ ನಮ್ಮ ತಾತನ ಹೆಸರು ಯಾಕೆ ತಗೋತಾ ಇದ್ದೀರಾ? ಈ ಜಾಗದ ಓನರ್ ನಾನೇ. ಇದು ನನ್ನ property, own property, Samrat property. ಒಂದು ಚಿಕ್ಕ ಮನೆ ಒಳಗೆ ಬರಬೇಕಾದ್ರೂ ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿ ಪರ್ಮಿಷನ್ ಕೇಳಿ ಒಳಗೆ ಬರ್ತಾರೆ, ಅದು ಕಾಮನ್ ಸೆನ್ಸ್. ನೀವೇನು ಇಷ್ಟು ದೊಡ್ಡ ಪ್ರಾಪರ್ಟಿ ಒಳಗೆ ಕಳ್ಳರ ಥರ ಒಳಗೆ ಬಂದಿದ್ದೀರಲ್ಲ, ಬುದ್ಧಿ ಬೇಡವಾ?
ಗಂಡ ಹೆಂಡತಿ ಸೇರಿ ಸೇರ್ಗ್ ಸವಾರ್ ಸೇರು ಅಂತ ಎಗ್ರಾಡ್ತಾ ಇದ್ದೀರಾ? ಎಗ್ರಾಡಿ ಎಗ್ರಾಡಿ. ನಿಮ್ಮನ್ನ ಹೇಗ್ ಮಟ್ಟ ಹಾಕ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ಮಟ್ಟ ಹಾಕ್ತೀನಿ.
ಸರಿ, ಆ ಟೈಮಲ್ಲಿ ಸಿಗೋಣ. ರೈಟ್ ಹೇಳಿ. ಏಯ್ ಏಯ್ ಹೋಗಿ. ಏಯ್ ಪೀಸೆ, ಮೊದಲು ಈ ಬಿ ಪಿ ಸರ್ನ ಕರ್ಕೊಂಡು ಹೋಗು, ಇಲ್ಲ ಟೆನ್ಷನ್ಗೆ ಸ್ಟ್ರೋಕ್ ಹೊಡೆದ್ರೆ ಕಷ್ಟ.
ರೀ, ನೀವು ಕೋಪ ಮಾಡ್ಕೊಂಬೇಡಿ, ಕೂಲಾಗಿರಿ.
ಸುಮ್ಮನೆ ಇರು. ಇಲ್ಲಿಷ್ಟೆಲ್ಲ ಆಗೋದಕ್ಕೆ ನಾನು ಕೋಪ ಮಾಡ್ಕೊಳ್ಳೋದಕ್ಕೆ ಕಾರಣನೇ ನೀನು.
ರೌಡಿ ಯಜಮಾನ್ರೆ, ನಾನೇನ್ ಮಾಡ್ದೆ?
ಏನ್ ಮಾಡ್ದೆ ಅಂತ ಕೇಳ್ತಿಲ್ಲ. ಹತ್ತು ನಿಮಿಷ ನನ್ನ ಪಾಡಿ ನನ್ ಬಿಟ್ಬಿಡು, ಬೇಕಾ ನಿನ್ ಕೈ ಮುಗಿತೀನಿ.
ಸರ್, ಪದೇ ಪದೇ ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಂಬೇಡಿ ಸರ್. ಪಾಪ ಸಾಮ್ರಾಟ್ ಊರ್ಮಿಳ ಅವ್ರ ಪಾಡ್ಗವ್ರಿದ್ದಾರೆ, ಅವ್ರನ್ನ ಯಾಕೆ ಸರ್ ಸುಮ್ಮನೆ ಕೆಣಕ್ತಾ ಇದ್ದೀರಾ? ಅಷ್ಟಕ್ಕೂ ಕೋರ್ಟಲ್ಲಿ ಜಡ್ಜು ಸಾಮ್ರಾಟ್ ಕೊಲೆಗಾರ ಅಲ್ಲ ಅಂತ ಹೇಳಿದರು. ಆದರೂ ನೀವ್ಯಾಕೆ ಸರ್ ಅವ್ರ ಹಿಂದೆ ಹಠಕ್ಕೆ ಬಿದ್ದಿರೋ ಥರ ಬಿದ್ದಿದ್ದೀರಾ? ನನ್ನ ಪ್ರಶ್ನೆಗೆ ಈ ನಿಮ್ಮ ನಗುನಾ ಸರ್ ಉತ್ತರ?
ಅಲ್ಲ.
ಮತ್ತೆ ಉತ್ತರ ಏನು ಸರ್?
ಹಾ, ನೀವು ಹೇಳ್ದಾಗೆ ಮಾಡಿ ಬಂದಿದ್ದೀನಿ. Don't worry, ನಾನು ಆ ಟ್ರ್ಯಾಕಲ್ಲೇ ಇದ್ದೀನಿ. ಬೇಗನೆ ನಿಮಗೆ ಬೇಕಾಗಿರೋ ರಿಸಲ್ಟ್ ಬರುತ್ತೆ. ಬಾಯ್. ಹೇಳಬೇಕಾಗಿರೋರ್ಗೆ ಉತ್ತರ ಹೇಳಾಯ್ತು.
ಅಲ್ಲಿ ಏನು ಹೇಳು, ಸ್ನಾನ ಮಾಡ್ಕೊಂಡ್ರೆ ದೇಹಕ್ಕೆ ಹೊಸ ಚೈತನ್ಯನೇ ಬಂದ್ಬಿಡುತ್ತಲ್ವಾ?
ಹೌದು,
ಅದಕ್ಕೆ ನಿನಗೂ ಹೇಳಿದ್ದು, ನೀನು ನನ್ನ ಜೊತೆ ಸ್ನಾನ ಮಾಡು ಅಂತ. ನನ್ನ ಮಾತು ಕೇಳಿದ್ಯೋ ನೀನು? ನೀನು ಮಾಡಿದಿದ್ರೆ ಹೆಂಗಿರೋದು ಗೊತ್ತಾ?
ಅಂತ ಡಿಫ್ರೆನ್ಸ್ ಏನ್ ಇರ್ತಿರ್ಲಿಲ್ಲ. ನಂಗೆ ಸ್ವಲ್ಪ ದಾರಿ ಬಿಡಿ, ನನ್ಗೆ ಅಡುಗೆ ಮೇಲೆ ಕೆಲಸ ಆಯ್ತಾ.
ಏ ಇದೇನೆ ನೀನು ಮನ್ಮಥ ಹತ್ರ ಬಂದಾಗ ರತಿಯದೊಳು ನೀನು ದೂರ ಓಡಿದ್ರು ಹೆಂಗೆ ಹೇಳು? ಅಡುಗೆನ ಲೇಟಾಗಿ ಮಾಡು, ಲೇಟಾಗಿ ಊಟ ಮಾಡಿದ್ರೆ ಆಯ್ತು.
ನೀವ್ ಹೇಳ್ದಾಗ ಈ ಮನೇಲಿ ಏನ್ ನಡೆಯಲ್ಲ. ನಾನು ಇನ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಅತ್ತೆ ಇಲ್ಲಿಗೆ ಹುಡ್ಕೊಂಬಂದು ನನ್ನ ಕರ್ಕೊಂಡು ಹೋಗ್ತಾರಷ್ಟೇ.
ಲೇ ದಟ್ಟಿ, ನೀನ್ ಇಷ್ಟೇನಾ ನಮ್ಮ ಅಮ್ಮನ್ನ ಅರ್ಥ ಮಾಡ್ಕೊಂಡಿರೋದು? ಗಂಡ ಹೆಂಡತಿ ಏಕಾಂತದಲ್ಲಿರುವಾಗ ನಮ್ಮಮ್ಮ ಯಾವತ್ತೂ ಡಿಸ್ಟರ್ಬ್ ಮಾಡಲ್ವೇ? ಹ್ಮ್, ನೀನು ನಮ್ಮಮ್ಮನ್ ನಂಬಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ನೀನ್ ನಂಬೋ ಅಂತದ್ನ ಏನೋ ಒಂದ್ ತೋರಿಸ್ತೀನಿ ನೋಡು.
ಏನ್ ತೋರಿಸ್ತೀರಾ?
ನೋಡಿಲ್ಲಿ.
ಏನ್ರಿ ಇದು ಇಷ್ಟೊಂದು ದುಡ್ಡು ಎಲ್ಲಿತ್ತು? ಯಾರು ಕೊಟ್ರು?
ಲೇ, ನನಗೆ ಇನ್ಯಾರೇ ಕೊಡ್ತಾರೆ? ನಮ್ಮಮ್ಮ ಕೊಟ್ರು.
ಅತ್ತೆ ಕೊಟ್ರಾ? ಯಾಕೆ?
ನಿನ್ನ ಹೊರಗಡೆ ಕರ್ಕೊಂಡೋಗಿ ನೀನ್ ಇಷ್ಟಪಟ್ಟಿದ್ನೆಲ್ಲ ಕೊಡಿಸ್ಲಿ ಅಂತ ಕಣೆ.
ನಾನು ಇದನ್ನೆಲ್ಲ ನಂಬಲ್ಲ.
ನಂಬ್ಲೇಬೇಕು ಚಿನ್ನ. ಈ ಐನೂರು ರೂಪಾಯಿ ಇದೆಯಲ್ಲ, ಇದು ನಿನ್ ಮುದ್ದಾ ತುಟಿಗೆ ಲಿಪ್ಸ್ಟಿಕ್ ತಗೊಳಕ್ಕೆ. ಈ ಐನೂರು ರೂಪಾಯಿ ನಿನ್ ಕಿವಿಗೆ ಓಲೆ ಕೊಡ್ಸಕ್ಕೆ.
ಐನೂರು ರೂಪಾಯಿಗೆ ಓಲೆ ಕೊಡಿಸ್ತೀರಾ?
ಹ್ಮ್, ರೋಡ್ಗಳು ಸಿಗುತ್ತಲ್ಲ.
ಓ, ರೋಲ್ ಗೋಲ್ಡ್ ಕೊಡಿಸ್ತೀನಿ ಅಂದ್ರಾ?
ಹ್ಮ್, ನಾನ್ ನಿನ್ಗೆ ಗೋಲ್ಡೇ ಕೊಡ್ಸೋಣ ಅಂತಿದ್ದೆ ಚಿನ್ನ. ಆದ್ರೆ ನೀನೇ ಗೋಲ್ಡ್ ಇರುವಾಗ ನಿನ್ಗೆ ಯಾಕೆ ಗೋಲ್ಡು? ಅದೊಳ್ಳೆ ತಗಡು ತರ ಇರುತ್ತೆ ಅಂತ ನಾನೇ ಬೇಡ ಅನ್ಕಂಡೆ.
ಓ ಹಾಗೆ. ಅಂದಾಗೆ ಇಷ್ಟೆಲ್ಲ ಖರ್ಚಾದ್ರೂ ನಿಮ್ಮ ಹತ್ರ ದುಡ್ಡು ಉಳ್ದಿರುತ್ತಲ್ಲ, ಅದ್ರಲ್ಲಿ ಇನ್ನೇನೇನು ಕೊಡಿಸ್ತೀರಾ?
ಹೊರಗಿರೋ ಒಂದ್ ಸೀರೆ ಕೊಡಿಸ್ತೀನಿ, ಮುದ್ದಾದ ಕೈಗಳಿಗೆ ಬಳೆ, ಕಾಲ್ಗೆ ಕಾಲ್ಗೆಜ್ಜೆ. ಏ
ಆಯ್ ಸಾಕು, ಮುಂದಕ್ಕೆ ನೀವೇನು ಹೇಳ್ಬೇಡಿ, ನನಗೆ ಎಲ್ಲ ಅರ್ಥ ಆಗುತ್ತೆ.
ಕಳ್ಳಿ, ನೀನು ತುಂಬಾ ಫಾಸ್ಟ್ ಆಗಿದ್ಯಾ, ಅದಕ್ಕೆ ನಿನಗೆಲ್ಲ ಅರ್ಥ ಆಗುತ್ತೆ ಬಿಡು.
ಅಂದಾಗೆ ಚಿನ್ನ, ಈ ತುಂಬಿದ ಮನೇಲಿ ನಮಗೆ ಸಮಯ ಸಿಗುತ್ತೆ ತುಂಬಾ ವಿರಳ. ಅದಕ್ಕೆ ನಮಗೆ ಯಾವಾಗ ಏಕಾಂತವಾಗಿರೋ ಸಮಯ ಸಿಗುತ್ತೋ ಅವಾಗ ಅದನ್ನ ಉಪಯೋಗ ಮಾಡ್ಕೊಂಡ್ಬಿಡ್ಬೇಕು. ಏನತ್ಯಾ ಮಾತಾಡು ಚಿನ್ನ. ಐ ಕಳ್ಳಿ ನಗ್ತೀಯಾ? ಸುಮ್ ಸುಮ್ನೆ ನಗ್ತಾಳೆ ಏ ಏ, ಜುಮ್ ಜುಮ್ನೆ ಮಿಂಚ್ತಾಳೆ ಏ ಏ, ಯೌವನವೇ ಐಲೈಲು, ಹೃದಯಗಳ ಬ್ರೇಕ್ ಫೇಲು, ಆಕ್ಸಿಡೆಂಟ್ ಆಗೋಗಿದೆ.
ರಾಣಾ, ಏ ರಾಣಾ,
ಆಮಾ
ಬಿಟ್ರೆ ಸಾಕು ರೂಮ್ ಸೇರ್ಕೊಂಡ್ಬಿಡ್ತೀಯ. ಅಲ್ಲೇನ್ ಮೊಟ್ಟೆ ಇಡ್ತಾ ಇದ್ಯಾನೋ ನೀನು? ಬಾರ ಇಲ್ಲಿ.
ಬಂದೆ ಅಮ್ಮ. ಬಂಗಾರು, ಅಮ್ಮ ಕರಿತಿದ್ದಾರೆ, ಹೋಗಿಲ್ಲ ಅಂದ್ರೆ ತಪ್ಪಾಗ್ಬಿಡುತ್ತೆ, ಹೋಗಿ ಬಂದ್ಬಿಡ್ತೀನಿ.
ಸರಿ ಹೊರಡಿ.
ಸಾರಿ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ರಾಣಾ.
ಬಂದೆ ಅಮ್ಮ, ಬಂದೆ.
ಕಿರಿಕೋ, ನಾನು ನಿನ್ನ ಬೇಕು ಅಂತ ಬೈಲಿಲ್ಲ. ಅಷ್ಟಕ್ಕೂ ನಿನ್ನನ್ನು ಅಳಿಸೋ ಮನಸ್ಸು ನನಗಿರಲಿಲ್ಲ.
ಆದ್ರೂ ಎಲ್ಲ ನಿನ್ನಿಂದೇನಂತ ಯಾಕೆ ಹೇಳಿದ್ರಿ? ನಾನೇನಾದ್ರೂ ಆ ಪೊಲೀಸ್ನವನಿಗೆ ನಾವ್ ಇಂಥ ಕಡೆ ಹೋಗ್ತಾ ಇದ್ದೀವಿ ಅಂತ ಲೊಕೇಶನ್ ಶೇರ್ ಮಾಡಿ ಜಗಳ ಮಾಡಕ್ ಕರ್ದಿದ್ನಾ?
ನಾನಾಗ ಹೇಳಿದ್ನಾ?
ನೀವಾಗ ಹೇಳಿದ ಮಾತು ಹಾಗೆ ಇತ್ತು. ನೋಡಿ ನೋಡಿ ಯಜಮಾನ್ರೆ, ನಂದು ತುಂಬ ಪುಟ್ಟ ಪ್ರಪಂಚ, ಅದರಲ್ಲಿ ನಿಮ್ಮನ್ ಬಿಟ್ರೆ ಇನ್ನೇನೂ ಇಲ್ಲ. ನಾನು ನಿಮ್ಮ ಹತ್ರ ಜಗಳ ಆಡಿರ್ಬೋದು, ಕೂಗಾಡಿರ್ಬೋದು, ಕಾಲೆಳೆದು ಮಾತಾಡ್ಸಿರ್ಬೋದು, ರೇಗ್ಸಿರ್ಬೋದು. ಆದರೂ ನಾನು ನಿಮ್ಮನ್ನು ಎಷ್ಟು ಹಚ್ಕೊಂಡಿದ್ದೀನಿ, ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಯಾರ ಮೇಲಿರೋ ಕೋಪನ ನನ್ನ ಮೇಲೆ ತೋರಿಸ್ಬೇಡಿ. ನನಗೂ ಮನಸ್ಸಿದೆ, ನನಗೂ ನೋವು ಆಗುತ್ತೆ.
ಸಾರಿ ಕಿರಿಕು, ಆ ಪೊಲೀಸ್ ಮೇಲಿನ ಕೋಪಕ್ಕೆ ತಾಳ್ಮೆ ಕೆಟ್ಟು ನಾನು ನಿನ್ನ ಮೇಲೆ ಕೂಗಾಡ್ಬಿಟ್ಟೆ.
ಸುಳ್ಳು ಹೇಳಬೇಡಿ, ನೀವು ಉದ್ದೇಶಪೂರ್ವಕವಾಗಿಯೇ ನನ್ಗೆ ಬೈದಿದ್ದು. ಇಲ್ಲಾಂದ್ರೆ ಮನ್ಸಲ್ಲಿರೋದೆಲ್ಲ ಮಾತಲ್ಲಿ ಬರ್ತಾ ಇರಲಿಲ್ಲ. ಬಹುಶಃ ನಿಮಗೆ ನನ್ನ ಜೊತೆ ಹೊರಗಡೆ ಬರೋದಕ್ಕೆ ಇಷ್ಟ ಇರಲಿಲ್ಲ ಅನ್ಸುತ್ತಲ್ವಾ?
ಹೇ, ಹಂಗೇನೇನಿಲ್ವೇ, ನಾನು ಇಷ್ಟಪಟ್ಟೆ ನಿನ್ನ ಜೊತೆ ಬಂದಿದ್ದು, ಇಷ್ಟಪಟ್ಟೆ ನಾನು ನಿನ್ನ ಇಲ್ಲಿ ಕರ್ಕೊಂಬಂದಿದ್ದು.
ಹಾಗೆ ಮುಂದಕ್ಕೆ ಹೇಳಿ, ಬೇಕು ಬೇಕು ಅಂತ ಗಾಡೀಲಿ ಬರ್ಬೇಕಾದ್ರೆ ಬ್ರೇಕ್ ಹಾಕ್ದೇನೆ ಹಂಪೆಗಸಿದ್ದು.
ಇಷ್ಟ ಇದ್ದೇ ಇಂಡೈರೆಕ್ಟ್ ಆಗಿ ತಬ್ಕೊಳ್ಳೋ ಥರ ಮಾಡಿದ್ದು. ಮುಂದೆ ಇನ್ ಏನೇನೋ
ಅಮ್ಮ ತಾಯಿ, ನೀನ್ ಕಾಲಿಗೆ ಬಿದ್ದುಬಿಡ್ತೀನಿ, ಸುಮ್ಮನೆ ಇದ್ಬಿಡು.
ಹೇಳ್ದ ಸುಲಭ ನಾ ಕಾಲಿಗೆ ಬೀಳೋದು? ನಾನು ಹೇಳಿದ ತಕ್ಷಣ ನೀವು ಕಾಲಿಗೆ ಬಿದ್ಬಿಡ್ತೀರಾ? ಬಿಡಿ ನೋಡೋಣ, ಬಿಡಿ ಬಿಡಿ.
ರೊಚ್ಚಿಗೆ ಎಬ್ಬಿಸ್ತಾ ಇದ್ಯಾ? ನಾ ಕಾಲಿಗೆ ಬಿದ್ದುಬಿಡ್ತೀನಿ.
ಅದನ್ನೇ ನಾನು ಹೇಳ್ತಿರೋದು, ಬಿಡಿ.
ಹೌದಾ?
ಹೌದು ಹೌದು.
ಹೌದಾ?
ರೀ ರೀ ಏನ್ರಿ ಮಾಡ್ತಾ ಇದ್ದೀರಾ? ಸುಮ್ನೆ ತಮಾಷೆಗೆ ಹೇಳಿದ್ರೆ ಕಾಲಿಗೆ ಬಿದ್ದೇ ಬಿಡೋದಾ? ಗಂಡ ಹೆಂಡತಿ ಕಾಲಿಗೆ ಬೀಳ್ಬಾರ್ದು ರೀ. ಹೆಂಡತಿ ಆದವಳಿಗೆ ಆಯಸ್ಸು ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ನನಗೆ ಅವೆಲ್ಲ ಗೊತ್ತಿಲ್ಲ. ನೀನು ಬೀಳ್ಬೇಕು ಅಂತ ಹೇಳಿದ್ಯಾ, ನಾನು ಬೀಳ್ತೀನಿ ಅಷ್ಟೇ.
ಅಯ್ಯೋ ರೌಡಿ ಯಜಮಾನ್ರೆ, ನನ್ಗೆ ನಿಮ್ಮ ಮೇಲೆ ಇದ್ದಿದ್ ಕೋಪ ಎಲ್ಲ ಹೊರಟೋಯ್ತು. ನಾನ್ ಏನೇ ಅಂದಿದ್ರು ಅದು ಊಫಿ. ಬೇಕಾದ್ರೆ ನಾನೇ ನಿಮ್ ಕಾಲಿಗೆ ಬೀಳ್ತೀನಿ, ನೀವು ಮಾತ್ರ ಹಾಗೆಲ್ಲ ಮಾಡ್ಬೇಡ್ರಿ ಪ್ಲೀಸ್ ರೀ.
ಹಾ, ಹಂಗ್ ಬಾ ದಾರಿಗೆ. ಏನಷ್ಟು ದೂರ ನಿಂತಿದ್ಯಾ? ಹತ್ರ ಬಾ.
ಹ್ಮ್, ನನ್ನ ಹತ್ರ ಬಂದ್ರೆ ಮತ್ತೆ ನೀವು ಕಾಲಿಗೆಲ್ಲ ಬೀಳಲ್ಲ ತಾನೆ?
ಅಲ್ಲಲ್ಲ, ಏನ್ ತಮಾಷೆಗೆ ಆಟ ಆಡ್ಸೋಣ ಅಂತ ಡೌ ಮಾಡಿದ್ರೆ ಏನ್ ಕಾಲಿಗೆಲ್ಲ ಬಿದ್ದುಬಿಡ್ತೀರಾ?
ಅಯ್ಯೋ ನಿಮ್ಮ
ಲೇ ಕಿರಿಕು, ನಮ್ದು ಕಾಲಿಗೆ ಬೀಳೋ ಜಾತಕ ಅಲ್ಲ, ಬೀಳಿಸ್ಕೊಳ್ಳೋ ಜಾತಕ.
ನೀವಿದ್ದೀರಲ್ಲ,
ಒಳ್ಳೆ ಮುನಿಯಮ್ಮನ್ ಥರ ಮುನ್ಸ್ಕೊಂತಿಯಲ್ಲೇ. ನನ್ನಂತ ಕೋಪಿಷ್ಟನ್ನ ಮದುವೆ ಆದ್ಮೇಲೆ ನನ್ನ ಹಾಗೆ ಇರೋದು ಕಲಿಬೇಕು.
ಈಗ ಹೇಳಿದ್ರಲ್ಲ, ಇನ್ಮೇಲೆ ನಿಮ್ ಹಾಗೆ ಇರ್ತೀನಿ ಬಿಡಿ.
ಅದು ಅದು ಸಾಮ್ರಾಟ್ ಹೆಂಡತಿ ಲಕ್ಷಣ.
ರೀ ಮತ್ತೆ ಕಾಲಿಗೆ ಬೀಳಕ್ ಹೋಗ್ತಾ ಇದೀರಾ?
ತ್ಯಾಗದ ಬುಟ್ಟ ಅಂದ್ರೆ ಸುಮ್ಮನೆ ನಿಂತ್ಕಳೆ. ಈ ಒರಟನ್ಗೋಸ್ಕರ ಏನೆಲ್ಲ ಮಾತು ಕೇಳಿ ಎಷ್ಟೆಲ್ಲ ಅವಮಾನ ಅನುಭವಿಸಿದ್ಯಾ. ಆ ಕಾರಣಕ್ಕೆ ಹಾಗೆ ಈ ಕಲ್ಬಂಡೆ ಜೊತೆ ಜೀವನ ಪೂರ್ತಿ ಬದುಕ್ತೀನಿ ಅಂತ ನಿರ್ಧಾರ ಮಾಡಿದ್ಯಾ. ಜೊತೆಗೆ ಹುಚ್ಚಿ ಥರ ಈ ಪರುಡಿನ ಪ್ರೀತಿಸೋ ನಿನ್ನ ನಿಷ್ಕಲ್ಮಶವಾದ ಪ್ರೀತಿಗೆ ಈ ಸಾಮ್ರಾಟ್ ಕಡೆಯಿಂದ ಪುಟ್ಟ ಉಡುಗೊರೆ ತಗೋ ಇದನ್ನ.
ನಾನ್ ತಗೊಳೋದ್ಕಿಂತ ನೀವೇ ನಿಮ್ ಕೈಯಾರೆ ನನ್ ಬೆರಳಿಗೆ ತೊಡಸ್ಬೋದಲ್ವಾ?
ಅದಕ್ಕೇನಂತೆ, ನಾನೇ ತೋರಿಸ್ತೀನಿ, ಕೈ ಮುಂದೆ ಮಾಡು.
ಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ, ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ.
ಹೇಗಿದೆ ರಿಂಗು? ನಿನಗೆ ಇಷ್ಟ ಆಯ್ತಾ?
ನೀವಿಷ್ಟ ಆದ್ಮೇಲೆ ನೀವು ಕೊಡೋ ಪ್ರತಿ ವಸ್ತುನು ಈ ನಿಮ್ ಕಿರಿಕಿಗೆ ಇಷ್ಟ ಆಗುತ್ತೆ ರೌಡಿ ಯಜಮಾನ್ರೆ.